ಉತ್ತರವನ್ನ ಒದಗಿಸಿದ್ದಾರೆ ಮಾನ್ಯ ಅಧ್ಯಕ್ಷರೇ. ಬಹಳಷ್ಟು ವರ್ಷಗಳಿಂದ ಈ ಒಂದು ಸಮಸ್ಯೆಯನ್ನ ನಾನು ಪರಿಪರಿಯಾಗಿ ವಿಧಾನಸಭೆಯ ಅಧಿವೇಶನದಲ್ಲಿ ಕೇಳಿದ್ರು ಸಹ ನನಗೆ ಸರಿಯಾದ ಸಮಾಧಾನಕರವಾದಂಥ ಉತ್ತರ ಇಲ್ಲಿ ತನಕನೂ ಬಂದಿಲ್ಲ. ನಮ್ಮ ಜಿಲ್ಲೆ ಅನೇಕ ಬಾರಿ ನಾನು ಪ್ರಸ್ತಾಪವನ್ನು ಮಾಡಿದ್ದೇನೆ. ಉತ್ತರ ಕನ್ನಡ ಜಿಲ್ಲೆ ರಾಜ್ಯದಲ್ಲಿ ಇದೆಯೋ ಇಲ್ಲ ಎನ್ನುವಂಥ ಅದು ಪ್ರಶ್ನೆ ನನಗೆ ಕಾಡ್ತಾ ಇದೆ ಮಾನ್ಯ ಅಧ್ಯಕ್ಷರೇ.
ಹೌದಾ?
ಯಾವುದೇ ಒಂದು ಸಮಸ್ಯೆಯನ್ನು ಹೇಳಿದ್ರೆ ಅದಕ್ಕೆ ಉತ್ತರ ಇಲ್ಲ, ಪರಿಹಾರ ಇಲ್ಲ, ಅನುದಾನ ಇಲ್ಲ. ಈ ರೀತಿ ಆದರೆ ನಮ್ಮ ಜಿಲ್ಲೆ ಹೇಗೆ ನಾವು ಮುನ್ನಡೆಸ್ಕೊಂಡು ಹೋಗುದು ಅನ್ನುವಂಥದ್ದು. ದಯವಿಟ್ಟು ಈ ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಕುಮಟಾದಲ್ಲೇ ಆಗಬೇಕು ಎನ್ನುವಂಥ ಒಂದು ಬೇಡಿಕೆಯನ್ನ ನಾನು ಹಲವಾರು ವರ್ಷಗಳಿಂದ ಇಟ್ಟಿದ್ದೇನೆ ಅನ್ನುವಂಥದ್ದು ಹೇಳಿದ್ದೇನೆ. ಮಾನ್ಯ ಸಚಿವರು ಇಲ್ಲಿ ಏನ್ ತಿಳಿಸಿದ್ದಾರೆ ಅಂತ ಹೇಳಿದ್ರೆ, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಈವರೆಗೆ ಯಾವುದೇ ಭೂಮಿಯನ್ನು ಕಾರವಾರ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಗೆ ಹಸ್ತಾಂತರವಾಗಿರುವುದಿಲ್ಲ. ಹಸ್ತಾಂತರ ಮಾಡಬೇಕಾದವರು ಯಾರು ಅಧ್ಯಕ್ಷರೇ? ನಾನ್ ಮಾಡ್ಬೇಕೋ, ಸರ್ಕಾರ ಮಾಡ್ಬೇಕು? ಸರ್ಕಾರದವರು ಮಾಡ್ಬೇಕು. ಅದಕ್ಕೆ ನಾವು ಭೂಮಿಯನ್ನ ಏಕಲವ್ಯ ವಸತಿ ಶಾಲೆಗೆ ಇಟ್ಟಂತ ಭೂಮಿ ವಾಪಸ್ ತಗೊಂಡಿದ್ದೇವೆ. ಏಕಲವ್ಯ ವಸತಿ ಶಾಲೆ ಬೇರೆ ಕಡೆ ಶಿಫ್ಟ್ ಆಗಿದೆ ಅಧ್ಯಕ್ಷರೇ. ಆ ಭೂಮಿ ಖಾಲಿ ಇರೋದ್ರಿಂದ 3 ವರ್ಷಗಳ ಹಿಂದೆ ಅದನ್ನ ಕಂದಾಯ ಇಲಾಖೆಗೆ ಹಸ್ತಾಂತರ ಮಾಡಿಸ್ಕೊಂಡು ಇಟ್ಕೊಂಡಿದ್ದೇವೆ. ಅದರ ಜೊತೆಗೆ ಅಲ್ಲೇ ಸಮೀಪದಲ್ಲಿ ಅಗ್ರಿಕಲ್ಚರ್ ಜಾಗನು ಖಾಲಿ ಬಿದ್ಕೊಂಡಿದೆ. ಯಾರ್ಯಾರೋ ಬಂದು ಅತಿಕ್ರಮಣ ಮಾಡ್ತಾ ಇದ್ದಾರೆ.
ಅಲ್ಲಿ ಹೇಗೆ ಏನಾಗಬೇಕು ಹೇಳಿ ಈಗ. ನಿಮ್ಮ ಪ್ರಶ್ನೆ ಏನು? ಅಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಆಗಬೇಕು.
ಹೌದು.
ಅವ್ರ ಉತ್ತರ ಏನಿದೆ ಅಂದ್ರೆ ಲ್ಯಾಂಡ್ ಇವತ್ತು ಶಿಫ್ಟ್ ಇದಾಗ್ಲಿ, ಟ್ರಾನ್ಸ್ಫರ್ ಅವ್ರಿಗೆ ಆಗ್ಲಿಲ್ಲ ಅಂತ ಹೇಳಿ. ಅದೇನ್ ಮಾಡ್ಬೇಕು ಟ್ರಾನ್ಸ್ಫರ್ ಮಾಡ್ಲಿಕ್ಕೆ ಹೇಳಿ ಬಿಡಿ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸದಸ್ಯರ ಪ್ರಶ್ನೆ ತಾವು ಗಮನಿಸಬಹುದು. ಅವ್ರೇನು ಕೇಳಿದ್ದಾರೆ, ಉತ್ತರ ಕನ್ನಡ ಜಿಲ್ಲೆ ಕುಮಟಾ ತಾಲೂಕಿನಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣ ಮಾಡಲು ಕೈಗೊಂಡ ಕ್ರಮಗಳೇನು ಅಂತ ಅವ್ರು ಕೇಳಿದ್ದಾರೆ. ಅದಕ್ಕೆ ಈಗ ಸದ್ಯಕ್ಕೆ ಅವರ ಇನ್ನೊಂದು ಉಪ ಪ್ರಶ್ನೆ ಏನಿದೆ ಅಂದರೆ, ಈ ಆಸ್ಪತ್ರೆ ನಿರ್ಮಾಣ ಅಗತ್ಯವಿರೋ ಭೂಮಿ ಲಭ್ಯವಿದೆಯೇ, ಸದರಿ ಭೂಮಿಯನ್ನು ಈ ಆಸ್ಪತ್ರೆ ನಿರ್ಮಾಣದ ಉದ್ದೇಶಕ್ಕೆ ಹಸ್ತಾಂತರಿಸಲಾಗಿದೆಯೇ ಅಂತೇಳಿ ಲೀಡಿಂಗ್ ಕ್ವಶನ್ ಕೇಳಿದ್ರಿಂದ ನಮಗೆ ಹಸ್ತಾಂತರವಾಗಿರೋದಿಲ್ಲ ಅಂತ ಉತ್ತರ ಕೊಟ್ಟಿದ್ದೀವಿ. ಮಾನ್ಯ ಅಧ್ಯಕ್ಷರೇ, ಈಗ ಅಲ್ಲಿ ಕುಮಟಾದಲ್ಲಿ ಈಗ ಸದ್ಯಕ್ಕೆ ಅದು ನಮ್ಮ ಸರ್ಕಾರದ ಪ್ರಸ್ತಾವನೆಯಲ್ಲಿ ಇಲ್ಲ ಮಾನ್ಯ ಅಧ್ಯಕ್ಷರೇ.
ಈಗ ಅಲ್ಲಿ ಸೂಪರ್ ಸ್ಪೆಷಾಲಿಟಿ ಆಗ್ತದೆ ಇಲ್ವಾ? ಇಲ್ಲ.
ಆದರೆ ಕಾರವಾರದಲ್ಲಿ ಬೇಡಿಕೆ ಇದೆ, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಆಗಬೇಕು ಅಂತಕ್ಕಂಥದ್ದು, ಕಾರವಾರ ಜಿಲ್ಲೆಗೆ ಆಗಬೇಕು ಅಂತಕ್ಕಂಥದ್ದು ಜನರ ಬೇಡಿಕೆ ಇದೆ. ನಾನು ಮೊನ್ನೆ ಕಾರವಾರ ಹೋಗಿದ್ದೆ, ಅಲ್ಲಿ ಜನಪ್ರತಿನಿಧಿಗಳಾಗಲಿ ಸಂಘ ಸಂಸ್ಥೆಗಳಾಗಲಿ ಜನರ ಬೇಡಿಕೆ ಅಂತೂ ಇದೆ. ಯಾಕಂದರೆ ಅದು ಮಂಗಳೂರಿಗೆ ಹೋಗಬೇಕಾದ್ರೆ ಸ್ವಲ್ಪ ದೂರ ಆಗುತ್ತೆ, ಈ ಸೈಡ್ ಇಲ್ಲಾಂದರೆ ಗೋವಾಗೆ ಹೋಗ್ತಕ್ಕಂಥ ಪರಿಸ್ಥಿತಿ ಇದೆ ಅಂತ ಹೇಳಿ ಈಗ ಮಾನ್ಯ ಸದಸ್ಯರು ಕೂಡ ಹೇಳಿ ಅಲ್ಲಿ ಹೇಳ್ತಾ ಇದ್ದಾರೆ ಜನಪ್ರತಿನಿಧಿಗಳು. ಅದನ್ನು ನಮ್ಮ ಇಲಾಖೆಯಿಂದನೂ ಪ್ರಸ್ತಾವನೆಯನ್ನು ಕೊಟ್ಟಿದ್ದೀವಿ. ಏನಂದರೆ ಇಲ್ಲೊಂದು ಸೂಪರ್ ಸ್ಪೆಷಾಲಿಟಿ ಎಸ್ಟಾಬ್ಲಿಷ್ ಮಾಡೋದು ಇದು ಸೂಕ್ತ ಇದೆ ಅಂತ ನನ್ನ ಆ ಒಂದು ನಮ್ಮ ಇಲಾಖೆ ಅಭಿಪ್ರಾಯನ ನಾವು ಮಾನ್ಯ ಇವರಿಗೆ ನಮ್ಮ ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ತಿಳಿಸಿದ್ದೀವಿ. ಹಾಗಾಗಿ ಅದನ್ನು ನಾವು ಕೈಗೆತ್ತಿಕೊಳ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಬರೆದಿದ್ದೀವಿ.
ಎಲ್ಲಿ ಕುಮಟಾದಲ್ಲಿ ಅಂತ ಹೇಳಿದಿರಾ?
ಹಾಗಾಗಿ ಈ ಬಜೆಟಲ್ಲಿ ನೀವು ಅದು ಪ್ರಪೋಸಲ್ ಕೊಟ್ಟಿದ್ದೀವಿ, ಬಟ್ ಅದು ನಾಳೆ ಅದು ಫೈನಾನ್ಸ್ ಡಿಪಾರ್ಟ್ಮೆಂಟು ಡಿಸಿಷನ್ ತಗೊಳ್ತಾರೆ. ಹಾಗಾಗಿ ಇದು ಪರಿಶೀಲನೆ ಮಾಡ್ತಾ ಇದ್ದೀವಿ. ಯಾಕಂದರೆ ನಾವು ಕಾರವಾರದಲ್ಲಿ, ಯಾಕಂದರೆ ಈ ಇನ್ನೊಂದು ಮಾನ್ಯ ಸದಸ್ಯರು ತಪ್ಪಾಗಿ ಭಾವಿಸಬಾರ್ದು, ಯಾಕಂದರೆ ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಸ್ಟ್ಯಾಂಡ್ ಅಲೋನ್ ಆಗಿ ಫಂಕ್ಷನ್ ಮಾಡೋದು ಭಾಳ ಕಷ್ಟ. ಅದಕ್ಕೆ ಸಪೋರ್ಟ್ ಬೇರೆ ಆಸ್ಪತ್ರೆಗಳು ಬೇಕಾಗುತ್ತೆ. ನೀವು ಕುಮಟಾದಲ್ಲಿ ಅದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಲ್ಲಿ ತೆಗೆದ್ರೂ ಕೂಡ, ಯಾಕಂದರೆ ನಾವು ಬೇರೆ ಬೇರೆ ಕಡೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಸರ್ಕಾರ ಮಟ್ಟದಲ್ಲಿ ಮಾಡ್ತಾ ಇದ್ದೀವಿ. ಇದು is a policy of the government. ಏನಂದರೆ ನಾವು ಮೈಸೂರಲ್ಲಿ ಮಾಡಿದ್ದೀವಿ, ಕಲಬುರಗಿಯಲ್ಲಿ ಮಾಡಿದ್ದೀವಿ, ಮತ್ತು ಬೆಳಗಾಂ ಡಿವಿಷನಲ್ ಹೆಡ್ ಕ್ವಾರ್ಟರ್ಸಲ್ಲೂ ಮಾಡಬೇಕು. ಉದ್ದೇಶ ಯಾಕಂತಂದರೆ ಇವತ್ತು ಸಾಮಾನ್ಯ ಜನರಿಗೆ, ಬಡವರಿಗೆ super speciality facility free of cost ಸಿಗಬೇಕು ಬಡವರಿಗೆ, ಇಲ್ಲಾಂದರೆ ಅವರಿಗೆ ಅದು ಅಫೋರ್ಡ್ ಮಾಡೋಕ್ಕಾಗೋದಿಲ್ಲ ಅಂತಕ್ಕಂಥ ಒಂದು ಉದ್ದೇಶದಿಂದ ಮಾಡಿದ್ದೀವಿ. ಬೇರೆ ಬೇರೆ ಕಡೆನೂ ಸ್ಥಾಪನೆ ಮಾಡ್ತಾ ಇದ್ದೀವಿ. ಆದರೆ ಈಗ ಸದ್ಯಕ್ಕೆ ಅದು ಸ್ಟ್ಯಾಂಡ್ ಅಲೋನ್ ಆಗಿ ಫಂಕ್ಷನ್ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮೆಡಿಕಲ್ ಕಾಲೇಜಿಗೆ ಅಟ್ಯಾಚ್ ಆಗಿ ಮಾಡಿದರೆ, ಯಾಕಂದರೆ ಅದಕ್ಕೆ ಸ್ಪೆಷಾಲಿಟಿ ಸಪೋರ್ಟು ಬೇಕಾಗ್ತದೆ. Stand alone super speciality hospital ಆಗೋದಿಲ್ಲ. ಆಮೇಲೆ ಡಾಕ್ಟರ್ ಸೂಪರ್ ಸ್ಪೆಷಲಿಸ್ಟು ತಾಲೂಕಾ ಮಟ್ಟದಲ್ಲಿ ಕೆಲಸ ಮಾಡೋಕ್ಕೆ ಬರೋದಿಲ್ಲ. ಯಾಕಂದರೆ ನಾವು ಕಾರವಾರದಲ್ಲಿನೇ 2 ಸರಿ ಕಾಲ್ ಮಾಡಿದ್ದೀವಿ. ಈಗ ಅವು ನಾವು 6 ಪೋಸ್ಟ್ ಸ್ಯಾಂಕ್ಷನ್ ಇದೆ, ಇಬ್ಬರೇ ಜನ ಬಂದಿದ್ದಾರೆ, ಅದರಲ್ಲಿ ಒಬ್ಬರು ಜಾಯ್ನೂ ಆಗಿಲ್ಲ. ಈ ಪರಿಸ್ಥಿತಿ ಇದೆ ಮಾನ್ಯ ಅಧ್ಯಕ್ಷರೇ. ಹಾಗಾಗಿ ನಾವು ಇದನ್ನು ಕಾರವಾರ ಜಿಲ್ಲೆಯಲ್ಲಿ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ನಾವು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಜೊತೆ ಡಿಸ್ಕಸ್ ಮಾಡ್ತಾ ಇದ್ದೀವಿ.
ಈ ಪ್ರಶ್ನೆ ಮಾನ್ಯ ಅಧ್ಯಕ್ಷರೇ, ನನಗೆ ಗೊತ್ತಿದ್ದಂತೆ ಕಳೆದ ಮೂರ್ನಾಲ್ಕು ಸರಿ ಅವರೇ ದಿನಕರ್ ಶೆಟ್ಟರು ಪದೇ ಪದೇ ಹೇಳಿದ್ದಾರೆ, ಉತ್ತರ ಕನ್ನಡ ಜಿಲ್ಲೆಗೆ ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕು ಅಂತೇಳಿ. ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಇಷ್ಟು ಕಳಕಳಿಯಾಗಿ ಇಲ್ಲಿ ಒತ್ತಾಯ ಆಗ್ತಾ ಇದ್ರು ಕೂಡ ನೀವು ಆರ್ಥಿಕ ಇಲಾಖೆ ಒಪ್ಪಿಲ್ಲ, ಅದಕ್ಕೆ ಇದನ್ನು ತೆಗೆದುಕೊಳ್ಳಿಕ್ಕೆ ಆಗಲ್ಲ ಅಂತ ಸಚಿವರು ಉತ್ತರ ಕೊಟ್ರೆ ಆ ಜಿಲ್ಲೆಯ ಜನ ಏನ್ ಮಾಡ್ಬೇಕು? ಅವರು ಮಣಿಪಾಲಿಗೆ ಬರ್ತಾ ಇರುವಂತದ್ದು ಆ ಜಿಲ್ಲೆಯ ಜನ ದೊಡ್ಡ ಸಮಸ್ಯೆ ಇದೆ, ನಿಮ್ಗೆ ಗೊತ್ತಿದೆ.
ಆಯ್ತು.
ನೀವು ಲಾಸ್ಟ್ ಟೈಮ್ ಅದಕ್ಕೆ ಧ್ವನಿ ಎತ್ತಿದ್ರಿ. ಆ ಜಿಲ್ಲೆಯ ಜನ 150 ಕಿಲೋಮೀಟರ್ ಆರೋಗ್ಯಕ್ಕೆ ಬರಬೇಕು ಅಂದ್ರೆ ಸರ್ಕಾರದಕ್ಕೆ ಆದ್ಯತೆ ಪಟ್ಟಿರ್ಲಿಲ್ಲ ಅಂತ ಅನ್ಕೊಂಡ್ಬಿಟ್ಟು ಏನ್ ಮಾಡೋಣ?
ಈಗ ನೋಡಿ, ಈಗ ಸಚ್
ಹೆಸರು ಅದು ಸರಿಯಾಗಿ ನೋಡಿಲ್ಲ, ನಾವು ಆಗೋದಿಲ್ಲ ಅಂತ ಹೇಳಿಲ್ಲ, ಪರಿಶೀಲನೆಯಲ್ಲಿದೆ ಅಂತ ಹೇಳಿದ್ದೀವಿ.
ಓಕೆ, ಒಂದ್ ಸೆಕೆಂಡ್,
ಸರ್, ಒಂದೇ ನಿಮಿಷ.
ನೀವು ಆಗೋದಿಲ್ಲ ಅಂತ ಹೇಳೋದಕ್ಕೆ, ಪರಿಶೀಲನೆಯಲ್ಲಿ ಇದೆ ಅಂತ ಹೇಳೋದಕ್ಕೆ ವ್ಯತ್ಯಾಸ ನೀವು ಅರ್ಥ
ಒಂದ್ ಸುನಿಲ್ ಅವರೇ, ಸುನಿಲ್, ಸುನಿಲ್
ಸರ್, ಎಲ್ಲ ವಿತ್ ಡ್ಯೂ ರೆಸ್ಪೆಕ್ಟ್ಸ್ ಸರ್, ಒಂದು ಮಾತನ್ನ ನಾನು 94ನೇ ಇಸ್ವಿಯಿಂದ ನೋಡ್ಕೊಂಡು ಬಂದಿದ್ದೀವಿ ಇಲ್ಲಿ ಇದೇ ಅಸೆಂಬ್ಲಿಲಿ.
ಮಾಡ್ಕೋಬೇಕು.
ಮುಂಚೆ ನಾವೇನ ಪ್ರಸ್ತಾಪ ಮಾಡಿದ್ರೆ ಇಲ್ಲಿ ಪರಿಹಾರ ಸಿಗ್ತಾ ಇತ್ತು, ಉತ್ತರ ಸಿಗ್ತಾ ಇರಲಿಲ್ಲ, ಪರಿಹಾರ ಸಿಗ್ತಾ ಇತ್ತು. ಇವತ್ತು ಈ ಅಂಬೇಡ್ಕರ್ ರಸ್ತೆನಲ್ಲಿ ಎರಡು ಬಿಲ್ಡಿಂಗ್ ಇದೆ, ಒಂದು ಹೈಕೋರ್ಟ್, ಒಂದು ವಿಧಾನಸೌಧ ಒಂದು. ಅಲ್ಲಿ ತೀರ್ಪು ಸಿಗುತ್ತೆ, ನ್ಯಾಯ ಸಿಗುತ್ತೆ ಇಲ್ಲೋ ಗೊತ್ತಿಲ್ಲ. ಇಲ್ಲಿ ಪ್ರಶ್ನೆಗೆ ಉತ್ತರ ಸಿಗುತ್ತೆ, ಪರಿಹಾರ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ನಮ್ಮ ಸದಸ್ಯರಿಗೆ ಬೇಕಾಗಿರೋದು ಪರಿಹಾರ. ಆಸ್ಪತ್ರೆ ಬೇಕು ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿದೆ, ತಮಗೂ ಕೂಡ ಗೊತ್ತಿದೆ. ಆಸ್ಪತ್ರೆನ ಯಾವಾಗ ಶುರು ಮಾಡ್ತೀವಿ, ಯಾವ ಹಂತದಲ್ಲಿ ಶುರು ಮಾಡ್ತೀವಿ? ನೀವೇ ಹೇಳ್ತೀರಾ ಅಗತ್ಯ ಇದೆ, ಮಂಗಳೂರಿಗೆ ಹೋಗ್ತಾ ಇದ್ದಾರೆ, ಗೋವಾಗೆ ಹೋಗ್ತಾ ಇದ್ದಾರೆ ಅಂತ. ಆಸ್ಪತ್ರೆನ ಸರ್ಕಾರ ಯಾವಾಗ ಕೊಡೋದಕ್ಕೆ ನಿಶ್ಚಯ ಮಾಡ್ತಾ, ಅದಕ್ಕೆ ಉತ್ತರ ಕೊಡಿ. ನಮ್ಗೆ ಉತ್ತರ ಕೊಟ್ಟು ಹೆಂಗೋ ಪ್ರಶ್ನೋತ್ತರ ತಪ್ಪು ಇಟ್ರೆ ಸಾಕು ಅನ್ನೋದು ಪದ್ಧತಿ, ಮನಸ್ಥಿತಿ ಬೇಡ. ಸೊಲ್ಯೂಷನ್ ಬೇಕು ನಮ್ಗೆ.
ಮಾನ್ಯ ಅಧ್ಯಕ್ಷರೇ, ಈಗ ಸೂಪರ್ ಸ್ಪೆಷಾಲಿಟಿ ಕೇರ್ಗೋಸ್ಕರ ಈಗಾಗಲೇ ನಾವು ಒಂದು 450 ಬೆಡ್ಡಿನ ಹೊಸ ಆಸ್ಪತ್ರೆ ಕಟ್ಟಿದ್ದೀವಿ.
ಈಗ
ಅದರಲ್ಲಿನೇ ನಾವು ಕ್ಯಾನ್ಸರಿಗೆ ಟ್ರೀಟ್ಮೆಂಟ್ ಕೊಡೋದಕ್ಕೆ ಅದರಲ್ಲಿ ಪ್ರೊವಿಷನ್ ಮಾಡಿದ್ದೀವಿ. ಅಂದರೆ this also one of the super speciality ಇದು ಸರ್ವಿಸಸ್. ಅದ್ರ ಜೊತೆಗೆ 6 ಪೋಸ್ಟನ್ನು ನಾವು ಕಾಲ್ ಮಾಡಿದ್ವಿ, ಜನ ಬಂದಿಲ್ಲ. ಅಲ್ಲಿ ಬಂದರೆ ಆ ಹಂತದಲ್ಲೇ ನಾವು ಸ್ಟಾರ್ಟ್ ಮಾಡೋಕ್ಕೆ ನಾವು ಉದ್ದೇಶ ಇದೆ. ಉದ್ದೇಶ ಇರಲಿಲ್ಲ ಅಂತಂದರೆ ನಾ ಈ ರೀತಿ ಉತ್ತರ ಕೊಡ್ತಾ ಇರಲಿಲ್ಲ. ಇದಕ್ಕೆ ಉದ್ದೇಶ ಇದೆ. ಅದಕ್ಕಾಗಿ ನಾವು ಈಗ ಸದ್ಯಕ್ಕೆ ನಮಗೆ ಹಂತ ಹಂತವಾಗಿ ಅದು ಮಾಡಬೇಕಾಗ್ತದೆ. ಕಾರವಾರಕ್ಕೆ ಮಾಡಲಿಕ್ಕೆ ನಾವು ಪಾಸಿಟಿವ್ ಇದೀವಿ ಅಂತ ಹೇಳಿದ್ದೀನಿ. ಕುಮಟಾಗೆ ಕಷ್ಟ ಆಗ್ಬೋದು, ಯಾಕಂದ್ರೆ ಕುಮಟಾಗೆ ಸ್ಟ್ಯಾಂಡ್ ಅಲೋನ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡೋದು ತೊಂದರೆ ಆಗ್ಬೋದು.
ಈಗ ಒನ್ ಸೆಕೆಂಡ್,
ಬಟ್ ಕಾರವಾರ ಜಿಲ್ಲೆಗೆ ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡೋದು ಸರ್ಕಾರ ನಿರಾಕಾರ ಮಾಡಿಲ್ಲ, ಅದನ್ನ ನಾವು ನಿರಾಕರಿಸಿಲ್ಲ.
ಎಸ್ ಜಿಲ್ಲೆ
ಸ್ಥಿತಿ ಅರ್ಥ ಮಾಡ್ಕೊಳ್ಳಿ. ಕಾರವಾರ ಗೋವಾ ತುದಿನಲ್ಲಿರೋದು, ಕುಮಟಾ ಇಡೀ ಜಿಲ್ಲೆಗೆ ಸೆಂಟರ್ ಪ್ಲೇಸ್.
ಕ್ಯಾಪಿಟಲ್ ಯಾವುದು?
ನಿಮಗೆ ಕ್ಯಾಪಿಟಲ್ ಇರಲಿ ಸರ್, ಕ್ಯಾಪಿಟಲ್ ಆದ ತಕ್ಷಣ ಕ್ಯಾಪಿಟಲ್ ಅಲ್ಲಿ ಆಗ್ಬೇಕು ಅಂತೇನಿಲ್ಲ.
ಅಲ್ಲ, ಬಟ್ ಅದಕ್ಕೆ ಸಪೋರ್ಟ್ ಸರ್ವಿಸಸ್ ಬೇಕಾಗುತ್ತೆ.
ಅಲ್ಲಿ ಎರಡು ಜಿಲ್ಲೆ ಆಗ್ಬೇಕು, ಸಿರ್ಸಿ ಇನ್ನೊಂದು ಸೆಂಟರ್ ಆಗ್ಬೇಕು ಅಂತಿದೆ, ಹಂಗಾಗಲ್ಲ.
ಆಯ್ತು ನೋಡಿ, ಒಂದ್ ಸೆಕೆಂಡ್ ಶರಣ್ ಪ್ರಕಾಶ್, ಒಂದ್ ಸೆಕೆಂಡ್ ನೋಡಿ. ಕಾರವಾರ ಜಿಲ್ಲೆಗೆ ಆಗ್ಬೇಕಾದದ್ದು ಅಂದ್ರೆ ನೂರಕ್ಕೆ ಆಗ್ಲೇಬೇಕೆ. ನಾನು ಆರೋಗ್ಯ ಸಚಿವನಾಗಿದ್ದೆ, ಅವ್ರು ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ ಆಗಿದ್ರು. ಆವಾಗ ಒಂದು ಮೆಡಿಕಲ್ ಕಾಲೇಜ್ ಕೂಡ ಮತ್ತು ಸರಿಯಾದ ಒಂದು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಕೂಡ ನಿಮ್ಮ ಕಾರವಾರ ಜಿಲ್ಲೆಯಲ್ಲಿ ಇರಲಿಲ್ಲ. ಆವಾಗ ಅದನ್ನು ಮನಗೊಣಕ್ಕೆ ಎಲ್ಲರೂ ಕೂಡ ಅದಕ್ಕಾಗಿ ನಾವು ಆಯುಷ್ಮಾನ್ ಸ್ಕೀಮ್ನಲ್ಲಿ ಗೋವಾ, ಕರ್ನಾಟಕ, ಕಾರವಾರದವರು ಉತ್ತರ ಕರ್ನಾಟಕದವರು ಏನು ಗೋವಾಕ್ಕೆ ಹೋಗಿ ಟ್ರೀಟ್ಮೆಂಟ್ ತಗೊಂಡ್ರೆ ಅವ್ರಿಗೆ ನಾವು ಫ್ರೀ ದುಡ್ಡು ಕೊಡ್ತಿದ್ದೆವು. ಕಾರವಾರದವರು ಹೋಗಿ ಗೋವಾದಲ್ಲಿ ಟ್ರೀಟ್ಮೆಂಟ್ ತಗೊಂಡ್ರು ಕೂಡ ಸರ್ಕಾರ ದುಡ್ಡು ಕೊಡ್ತೀವಿ, ಖಾಲಿ BPL card ತೋರಿಸಿದ್ರೆ ಸಾಕು, ಕರ್ನಾಟಕ ಗವರ್ಮೆಂಟ್ ದುಡ್ಡು ಕೊಡ್ತಾ ಇತ್ತು. ಯಾಕಂತ ಹೇಳಿದ್ರೆ ನಮಗೆ ಸ್ಟೇಟ್ is not important, ನಮ್ಮ ಪೇಷಂಟ್ is important ಅಂತ ಹೇಳಿಕೊಂಡು ಅದರ ನಂತರ ಅಲ್ಲಿ ಚರ್ಚೆ ಮಾಡಿ ನೆಕ್ಸ್ಟ್ ಸೆಕೆಂಡ್ ಬಜೆಟ್ನಲ್ಲಿ Sharan Prakash Patil medical education minister ಇದ್ದಾಗ ಅಲ್ಲಿ ಮೆಡಿಕಲ್ ಕಾಲೇಜ್ ಪ್ರಾರಂಭ ಮಾಡಿದ್ರು ಕೂಡ ಇದಕ್ಕೋಸ್ಕರವೇ ಅಲ್ಲಿ ಮೆಡಿಕಲ್ ಕಾಲೇಜ್ ಪ್ರಾರಂಭ ಆಯಿತು. ಅದು ಮೆಡಿಕಲ್ ಕಾಲೇಜ್ ಮತ್ತು ಜಿಲ್ಲಾ ಮಟ್ಟದ ಆಸ್ಪತ್ರೆಯಲ್ಲಿ ಬಂತು. ಟ್ರಾಮಾ ಕೇರ್ ಮತ್ತು ಎಮರ್ಜೆನ್ಸಿ ಕೇರ್ ಕೂಡ ಅಗತ್ಯ, ಸೂಪರ್ ಅಗತ್ಯ ಇದೆ, ಇಲ್ಲ ಅಂತಲ್ಲ. ಅದಕ್ಕೆ ಈಗ ಅಲ್ಲಿಂದ ಬರೀ ಏನು ಕಾರವಾರದಿಂದ ಮಂಗಳೂರು ಉಡುಪಿ ಅಂತಲ್ಲ, ನಿಮ್ಮ ಯಲ್ಲಾಪುರದ ನಿಮ್ಮ ಹುಬ್ಳಿಯಿಂದ ಸ್ಟಾರ್ಟ್ ಮಾಡಿದಂತ ಎಲ್ಲೂ ಕೂಡ ಇಲ್ಲ ಇದಕ್ಕೆ. ಆದರೆ ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಆಗ್ಬೇಕಾದ್ರೆ ಒಂದು ಕಟ್ಟಿದ್ರೆ ಮಾತ್ರ ಸಾಕಾಗೋದಿಲ್ಲ, ಅದಕ್ಕೆ ಬೇಕಾಗುವಂತ ಫೀಡರ್ ಹಾಸ್ಪಿಟಲ್ಸ್ ಬೇಕು, ಬೇರೆ ವ್ಯವಸ್ಥೆ ಬೇಕು. ಅದನ್ನು ನೋಡಿಕೊಂಡು ಎಲ್ಲಿ ಸೂಕ್ತ ಅಂದ್ರೆ ನಮ್ಗಿಂತ ಜಾಸ್ತಿ ಅವ್ರಿಗೆ ಹೆಚ್ಚಿನ ಅನುಭವ ಇದೆ ಡಿಪಾರ್ಟ್ಮೆಂಟ್ಗೆ. ನೋಡಿಕೊಂಡು ಈಗ ಕೆಲವರು ಸ್ಕೂಲ್ ಬೇಕು ಸ್ಕೂಲ್ ಬೇಕಂತ ಕೇಳ್ತಾರೆ, ಕಾಲೇಜ್ ಕಡೆಗೆ ಕಾಲೇಜಲ್ಲಿ ಸ್ಟೂಡೆಂಟ್ಸ್ ಇದ್ದಾರಾ, ಇಂಪ್ಲುಯೆನ್ಸ್ ಅಲ್ಲಿ ತಕೊಂಡು ಹೋಗ್ತಾರೆ, 15 ಸ್ಟೂಡೆಂಟ್ಸ್ ಕೂಡ ಇಲ್ಲ. ಎಲ್ಲಿ ಕಾಲೇಜ್ ಬೇಕು ಪಾಪ ಅವನಿಗೆ ಇಂಪ್ಲುಯೆನ್ಸ್ ಇಲ್ಲ, ಅವನಿಗೆ ಎಲ್ಲಿ ಕಾಲೇಜ್ ಇಲ್ಲ. ಹೈಸ್ಕೂಲ್ ಕೊಡಿ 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 ಅಂತೇಳಿ ಗಲಾಟೆ ಮಾಡಿ ನಾನು ತೆಕ್ಕೊಂಡಿದ್ದೇನೆ ಅಂತೇಳಿ ಶೋ ಮಾಡ್ಲಿಕ್ಕೆ ಅಲ್ಲಿ ತೋರಿಸಿದ್ದಾರೆ.
ಅಲ್ಲ,
ಕಟ್ಟಿದ ನಂತರ ಅಲ್ಲಿ ಸ್ಟೂಡೆಂಟ್ಸ್ ಇಲ್ಲ, ಅದಾಗೋದು ಬೇಡ.
ಕುಮಟಾದಲ್ಲಿ ಪೇಷಂಟ್ ಇದ್ದಾರೆ ಅಂತ ತೋರಿಸಬೇಕಾದ ಪರಿಸ್ಥಿತಿ ಬಂತಲ್ಲ.
ನೀವು ನೋಡಿ ಎಲ್ಲ ವಿಶ್ವಾಸಕ್ಕೆ ಚೆನ್ನಾಗಿ ಕಡೆ ಮಾಡ್ಲಿ, ಒಂದು ಕಡೆ ಇರಲಿ.
ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ಇದೆಲ್ಲ ಪರಿಶೀಲನೆ ಮಾಡಿನೇ ನಾವು ಕಾರವಾರದಲ್ಲಿ ಕೆಲವೊಂದು ಸರ್ವಿಸಸ್ ಸ್ಟಾರ್ಟ್ ಪ್ರಾರಂಭ ಮಾಡ್ತಕ್ಕಂಥ ಉದ್ದೇಶ ಇದೆ.
ಅಧ್ಯಕ್ಷರೇ.
ಓಕೆ,
ಕಾರವಾರ ಯಾಕಂದ್ರೆ 450 ಬೆಡ್ಡಿನ ಒಂದು ಆಸ್ಪತ್ರೆ ನಾವು ಇನ್ನೊಂದು 2 ತಿಂಗಳಲ್ಲಿ ಅದನ್ನ ಉದ್ಘಾಟನೆ ಮಾಡ್ತಾ ಇದ್ದೀವಿ, ಅದು ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. 450 ಬೆಡ್ ಹಾಸ್ಪಿಟಲ್ ಲೋಕಾರ್ಪಣೆ ಕಾರವಾರದಲ್ಲಿ ಮಾಡ್ತಾ ಇದ್ದೀವಿ. ಅಲ್ಲಿ ಕ್ಯಾನ್ಸರ್ ಟ್ರೀಟ್ಮೆಂಟ್ಗೂ ಕೂಡ ಅಲ್ಲಿ ನಾವು ಪ್ರೊವಿಷನ್ ಮಾಡ್ತಕ್ಕಂಥದ್ದಕ್ಕೆ ಎಲ್ಲ ತಯಾರಿ ಮಾಡ್ಕೊಳ್ತಾ ಇದ್ದೀವಿ, ಅದನ್ನು ಮಾಡ್ತೀವಿ. ಕ್ಯಾನ್ಸರ್ ಆಸ್ಪತ್ರೆನಲ್ಲಿ ಕಾರವಾರದಲ್ಲಿ ಮಾಡ್ತಕ್ಕಂಥ ಉದ್ದೇಶ ಇದೆ, ಮಾಡ್ತೀವಿ. ಅದ್ರ ಜೊತೆ ಬೇರೆ ಸೂಪರ್ ಸ್ಪೆಷಾಲಿಟಿ ಸರ್ವಿಸಸ್ ಕೂಡ ಈಗ ಪ್ರಾರಂಭ ಮಾಡೋದಕ್ಕೆ 6 ಪೋಸ್ಟ್ ಸ್ಯಾಂಕ್ಷನ್ ಇದೆ. ಅಲ್ಲಿ ಇರೋ ಹಾಸ್ಪಿಟಲಲ್ಲಿ ಯಾವ್ದಾವ್ದು ಪ್ರಾರಂಭ ಮಾಡೋಕ್ಕೆ ಸಾಧ್ಯ ಇದೆ ಮಾಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ
ಅಲ್ಲ ಅಲ್ಲ ಅಧ್ಯಕ್ಷರೇ,
ಸಿದ್ದು ಸವದಿ,
ಅಂತಾನೆ ಹೇಳಿದ್ದೀನಿ.
ಒಂದೇ ನಿಮಿಷ
ಅದಕ್ಕೆ ಸರ್ಕಾರದ
ಸಿದ್ದು ಸವದಿ
ಅಧ್ಯಕ್ಷರೇ, ಅಧ್ಯಕ್ಷರೇ, ಅಧ್ಯಕ್ಷರೇ,
ಪರಿಶೀಲನೆಯಲ್ಲಿದೆ.
ಮಾನ್ಯ ಅಧ್ಯಕ್ಷರೇ, ಇದು ಬಹಳ ಇಂಪಾರ್ಟೆಂಟ್ ಇದೆ.
ಅಧ್ಯಕ್ಷರೇ, ಒಂದು ನಿಮಿಷ. ಇಂಪಾರ್ಟೆಂಟ್ ಇದೆ.
ಅಲ್ಲ, ಇಂಪಾರ್ಟೆಂಟ್ ಇದೆ, ಇಷ್ಟೊತ್ತು ಚರ್ಚೆ ಮಾಡಿದ್ದೆ.
ಬಹಳ
ಅಲ್ಲ ಅಲ್ಲ ಅಲ್ಲ, ಅಧ್ಯಕ್ಷರೇ,
ಅಲ್ಲ, ಇದು ಸಬ್ ಆಯ್ತು, ಮಂಜು ಕೂತ್ಕೊಳ್ಳಿ.
ವರ್ಷಗಳಿಂದ ಕೇಳ್ತಾ ಇದ್ದೇವೆ.
ಹಾಸ್ಪಿಟಲ್
ದಿನಕರ್ ಮಾತಾಡ್ಲಿ, ಏನ್ ನೋಡು.
ಹೈವೇ ಇದೆ ಮಾನ್ಯ ಅಧ್ಯಕ್ಷರೇ, ಹೈವೇ
ಅಧ್ಯಕ್ಷರೇ,
ಆಯ್ತು, ಅವ್ರಿಗೆ ಮಾತಾಡ್ಲಿಕ್ಕೆ ಬಿಡಿ, ನೀವು ಮಾತಾಡಿ.
ಇದೆ
ಏನು ಲೋಕ
ಮಾನ್ಯ ಅಧ್ಯಕ್ಷರೇ. ನ್ಯಾಷನಲ್ ಹೈವೇ ಪಾಸ್ ಆಗ್ತದೆ.
ಎಲ್ಲ ಗೊತ್ತಿದೆ ಅಲ್ಲ.
ಕುಮಟಾದಿಂದ ಕಾರವಾರಕ್ಕೆ ಹೋಗೋದಿದ್ರೆ 70ರಿಂದ 75 ಕಿಲೋಮೀಟರ್ ಹೋಗ್ಬೇಕು.
ಓಕೆ,
ಅಲ್ಲಿ ಸರಿಯಾದ ಸರ್ವಿಸ್ ಸಿಗದೆ ಇದ್ರೆ ಆ ರೋಗಿ ಅಲ್ಲೇ ಮೇಲೆ ಹೋಗ್ತಾನೆ. ಮಣಿಪಾಲ್ಗೆ ಹೋದ್ರೆ ಸರಿಯಾದ ಸರ್ವಿಸ್ ಆದ್ರೂ ಸಿಗ್ತದೆ, ಕಾರವಾರಕ್ಕೆ ಹೋದ್ರೆ ನಮ್ಗೆ ವ್ಯವಸ್ಥೆ ಇಲ್ಲ ಅಲ್ಲಿ. ದಯಮಾಡಿ ಕೈ ಮುಗಿದು ಕೇಳ್ಕೊಳ್ತೇನೆ ಮಾನ್ಯ ಸಚಿವರೇ.
ಒಮ್ಮೆ ಮೀಟಿಂಗ್ ಮಾಡಿ, ಖರ್ಚು ಮೀಟಿಂಗ್ ಮಾಡಿ, ಫೈನಲ್ ಮಾಡಿ.
ಇಲ್ಲ, ಯಾವುದೇ ಪರಿಸ್ಥಿತಿಯಲ್ಲಿ ಕುಮಟಾದಲ್ಲಿ ಆಗ್ಬೇಕು. ಬಹಳ ವರ್ಷಗಳಿಂದ ಬೇಡಿಕೆ ಇದೆ, ಬಹಳ ವರ್ಷಗಳಿಂದ ನಮ್ದು ಒಂದೇ ಒಂದು ಬೇಡಿಕೆಯನ್ನ ಈಡೇರಿಸ್ಲಿಕ್ಕೆ ಆಗ್ತಾ
ದಕ್ಷಿಣ ಕನ್ನಡ ಮಂಗಳೂರಿನಲ್ಲಿ
ಆಯ್ತು, ಹೇಳಿದ್ರೆ ಆಯ್ತು, ಅದ್ರ ಬಗ್ಗೆ ಚರ್ಚೆ ಮಾಡ್ತಾರೆ ಯಾಕೆ?
ಇಲ್ಲಲ್ಲ. ಒಂದೇ ಬೇಡಿಕೆಯನ್ನ ನಮ್ಮ ಹತ್ರ ಇವತ್ತು ತಗೊಳ್ಳಿಕ್ಕೆ ಆಗ್ತಾ ಇಲ್ಲ.
ಓಕೆ,
ಗೋಕರ್ಣ ಇದೆ, ಪ್ರವಾಸೋದ್ಯಮದಲ್ಲಿ ಬಹಳಷ್ಟು ಜನ ಪ್ರತಿದಿನ 10ರಿಂದ 15 ಸಾವಿರ ಯಾತ್ರಿಕರು ಬರ್ತಾರೆ ಅಲ್ಲಿ. ಏನ್ ಫೆಸಿಲಿಟಿ ಕೊಟ್ಟಿದ್ದೀರಾ ಸರ್?
ಆಯ್ತು, ಓಕೆ ಓಕೆ
ಯಾವ ಫೆಸಿಲಿಟಿ ನನಗೆ ಕ್ಷೇತ್ರ ಕೊಟ್ಟಿದ್ರೆ ಹೇಳಿ? ಯಾವ ಫೆಸಿಲಿಟಿ ಕೊಟ್ಟಿದ್ರಿ? ಪ್ರತಿಯೊಂದರಲ್ಲೂ ತಾರತಮ್ಯ ನಿಮ್ದು, ಪ್ರತಿಯೊಂದರಲ್ಲೂ ತಾರತಮ್ಯ ಇದೆ.
ಓಕೆ, ಆಯ್ತು, ಮತ್ತೆ
ಅಧ್ಯಕ್ಷ,
ಮಾನ್ಯ
ಮತ್ತೆ ಯಾಕೆ
ಈ ರೀತಿ ಎಲ್ಲಾ
ಅಧ್ಯಕ್ಷರೇ,
ಮಾತಾಡ್ತೀರಿ?
ತಾಲೂಕದಲ್ಲಿ ನಾವು ಸೂಪರ್ ಸ್ಪೆಷಾಲಿಟಿ
ನೋವಾಗ್ತಾ ಇದೆ.
ಆಯ್ತು
ಆಸ್ಪತ್ರೆ ಮಾಡಕ್ಕಾಗುತ್ತಾ?
ಮಾನ್ಯ ಅಧ್ಯಕ್ಷರೇ, ನೋವಾಗ್ತಾ ಇದೆ ನನ್ಗೆ.
ಈ ರೀತಿ ಶಾಸಕರು ಹೇಳಿದ್ರೆ ಅದು ದುರದೃಷ್ಟಕರ.
ಆಯ್ತು,
ಇಲ್ಲ, ತಾರತಮ್ಯ ಅಧ್ಯಕ್ಷರೇ ಬಹಳ ಇದೆ.
ಎಲ್ಲಾ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಸೂಪರ್ ಸ್ಪೆಷಾಲಿಟಿ ಮಾಡಿ ಅಂತ ಎಲ್ಲಾ ಶಾಸಕರು ಕೇಳಿದ್ರೆ ನಾನು ಮಾಡಕ್ಕಾಗುತ್ತಾ?
ಮುಜರಾಯಿ ಇಲಾಖೆಯಲ್ಲಿ
ಯಾವ ಸರ್ಕಾರನೂ
ಏನ್
ದೇವಸ್ಥಾನ ಇದೆ, ನನ್ನ ಕ್ಷೇತ್ರಕ್ಕೆ ಯಾಕೆ
ಮಾಡಕ್ಕಾಗಲ್ಲ.
ಆಯ್ತು, ನಿನಗೆ ಏನ್ ಮಾತು ಮುಗೀತಲ್ಲ, ಯಾವ ಪ್ರಶ್ನೆ ಇದೆ, ಏನ್ ಮಾತಾಡ್ತೀರಿ ನೀವು?
ಕೊಟ್ಟಿಲ್ಲ? ಅಲ್ಲ, ಪ್ರತಿಯೊಂದರಲ್ಲೂ ನನ್ನ ಕ್ಷೇತ್ರ, ನಾವು ಬಿಜೆಪಿ ಶಾಸಕಾಗಿ
ಆಯ್ತು, ಅವ್ರು ಹೇಳಿದ್ದಾರೆ, ಉತ್ತರ ಕೊಟ್ಟಿದ್ದಾರೆ,
ಈಗ ಈ ರೀತಿ ಯಾವುದೇ
ಬಂದಿದ್ದು
ಅವ್ರು ಏನು ಉತ್ತರ ಕೊಟ್ಟರು
ತಾರತಮ್ಯ ಏನು ಕಾರವಾರದಲ್ಲಿ ಏನು
ತಪ್ಪಾದ್ರೆ
ನಿಮ್ಮ ಜೊತೆ ಕರೆದು ಕೂತ್ಕೊಂಡು ಮಾತಾಡ್ದಂತ ಹೇಳಿದ್ದಾರೆ.
ಬಿಜೆಪಿ ಶಾಸಕರು ಇಲ್ವಾ ಅಲ್ಲಿ? ಈ ರೀತಿ ಹೇಳಿದ್ರೆ ಏನ್
ಸರ್,
ಈಗ ಲಾಸ್ಟ್ ಮತ್ತೆ ಕಟ್ಲಿಕ್ಕೆ
ಹೇಳಕ್ಕಾಗುತ್ತೆ?
ಕಳೆದ ಸಾರಿನೂ ಹೇಳಿದ್ರೆ ಅಧ್ಯಕ್ಷರೇ, ಕಳೆದ ಅಧಿವೇಶನ ಬೆಳಗಾಂನಲ್ಲಿ ಮಾತಾಡಿದ್ದೇನೆ.
ಆಗ್ತದೆ? ಇಲ್ಲ ಅಲ್ಲ, ಆಯ್ತು, ಕೂತ್ಕೊಂಡು ಮಾತಾಡಿ, ಫೈನಲ್ ಮಾಡಿ.
ಇದು ಇಂಪಾರ್ಟೆಂಟ್ ಇದೆ, ಸೀರಿಯಸ್ ಇದೆ, ಇದು ಆಗ್ಲೇಬೇಕಾಗಿದೆ.
ಎಲ್ಲ ಗೊತ್ತಾಯ್ತು, ಆಯ್ತು.
ಬರೀ ಇಂಥದೇ ಉತ್ತರ ಕೇಳ್ಕೊಂಡು
ಸಭಾಧ್ಯಕ್ಷರೇ ಒಂದೇ ನಿಮಿಷ.
ಸಿದ್ದು ಸವದಿ,
ನಾವು ಹೋಗುದಾ?
ಸಭಾಧ್ಯಕ್ಷ, ಹಾಸನದಲ್ಲಿ ಹಾಸ್ಪಿಟಲ್ ಓಪನ್ ಆಗಿದೆ ಒಂದು ಮಕ್ಕಳದು ಹಾಸ್ಪಿಟಲ್ ಓಪನ್ ಆಗಿ ಹಿಮ್ಸ್ದು. ಅಲ್ಲ, ಒಂದ್ ನಿಮಿಷ
ಆಯ್ತು, ಪ್ರಶ್ನೆ ಆಫೀಸಲ್ಲಿ ಮಾತಾಡಿ ಮಾರ ಹೋಗಿ, ಅವ್ರ ಆಫೀಸಲ್ಲಿ
ಒಂದ್ ನಿಮಿಷ.
ಇದಾಗ್ಲಿ ಅಣ್ಣ, ಇದಾಗ್ಲಣ್ಣ, ನೀವು ಬೇರೆ ತಗೊಳ್ಳಿ, ಬೇರೆ ತಗೊಳ್ಳಿ.
ಇದ್ದಾರೆ, ನಿಮ್ಗೆ ಅಲ್ಲಿ ಪುಡ್ಸೋತಿಲ್ಲ ಬರ್ಲಿಕ್ಕೆ, ಅವ್ರಿಗೆ ಆಫೀಸ್ ಹೋಗಿ ಮಾತಾಡ್ಲಿಕ್ಕೆ ಪುಡ್ಸೋತಿಲ್ಲ. ಇಲ್ಲಿ ಅವರು ಮಾತಾಡುವಾಗ ಸಡನ್ ನಿಮ್ಗೆ ನೆನಪಾಗುದು, ನ್ಯೂಟನ್ಗೆ ನೆನಪಾದ ರೀತಿಯಲ್ಲಿ ಸಡನ್.
ಮಾನ್ಯ ಅಧ್ಯಕ್ಷರೇ, ಒಂದು ಮೀಟಿಂಗ್ ಆದ್ರೂ ಕಂಡಕ್ಟ್ ಮಾಡ್ಲಿ ಮಾನ್ಯ ಸಚಿವರು, ಯಾವಾಗ ಅಂತ ನಮ್ಮ ಕ್ಷೇತ್ರಕ್ಕೆ ಬನ್ನಿ ಇವರ ಸಚಿವರೇ.
ಸದಸ್ಯರು ಅರ್ಥ ಮಾಡ್ಕೊಳ್ಬೇಕು ದಯವಿಟ್ಟು. ದಿನಕರ್ ಶೆಟ್ಟಿ, ತಾವು ಎಲ್ಲ ಸೀನಿಯರ್ MLA ಇದ್ದೀರಿ. ಎಲ್ಲಾ ಮತಕ್ಷೇತ್ರದಲ್ಲಿ ನಾನು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ?
ಇಲ್ಲ, ಮಧ್ಯ ಸ್ಥಳ ನಮ್ದು ಕುಮಟಾ.
ನೀವು ಇಲ್ಲ. ಇನ್ನು ಫಾರ್ ಎಕ್ಸಾಂಪಲ್ ಹೇಳ್ತೀನಿ ನಿಮ್ಗೆ, ಒಂದ್ ನಿಮಿಷ.
ನಿಮ್ಗೆ ಸಿರ್ಸಿಯಿಂದ 60 ಕಿಲೋಮೀಟರ್,
ನೀವು ಗುಲ್ಬರ್ಗಾದಿಂದ
ಆಯ್ತು, ಗೊತ್ತಿದೆ, ದಿನಕರ್
ಅಂಕೋಲಾಗಿ 5 ಕಿಲೋಮೀಟರ್,
ಗುಲ್ಬರ್ಗದಿಂದ ಸುರ್ಪೂರು 100
ಅವರೇ,
ಭಟ್ಕಳಕ್ಕೆ 50 ಕಿಲೋಮೀಟರ್.
ಕಿಲೋಮೀಟರ್ ಇದೆ, ನಾವು ಬರೋಕ್ಕಾಗಲ್ಲ, ಸೂಪರ್ ಸ್ಪೆಷಾಲಿಟಿ ಮಾಡಿ ಅಂದ್ರೆ ಹೆಂಗ್ ಮಾಡೋಕ್ಕಾಗುತ್ತೆ? ನೀವು ಸುಮ್ಮನೆ ಒಂದು ಮೀಟಿಂಗ್ ಕರಿತೀನಿ. ಆದ್ರೂ ಕೂಡ ಕಾರವಾರ ಜಿಲ್ಲೆ ಎಲ್ಲಾ ಶಾಸಕರ ಮೀಟಿಂಗ್ ಕರಿತೀನಿ.
ಮಂತ್ರಿ ಅವರೇ, ಆ ಭಾಗದ ಆ ಶಾಸಕರ ಮೀಟಿಂಗ್ ಮಾಡಿ. ಸಿದ್ದು ಸವದಿ,
ಕಾರವಾರ ಜಿಲ್ಲೆ ಎಲ್ಲಾ ಶಾಸಕರ ಮೀಟಿಂಗ್ ಕರೆದು ನಾವು ಒಂದು ತೀರ್ಮಾನ.
ಸಿದ್ದು ಸವದಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.